ಹಾಯ್, ಹಲೋ, ನಮಸ್ಕಾರ. Welcome back to Paru Chavan YouTube channel. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, Zudio shopping ಮಾಡಿದೆ, ಆಮೇಲೆ ವಿಶಾಲ್ ಮಾರ್ಟ್ shopping ಎಲ್ಲ ಮಾಡಿದ್ವಿ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ತಗೊಂಡೆ ಅಂತ ಹೇಳ್ತೀನಿ ಅಂತ. ಸೊ ಇವತ್ತು ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಇಷ್ಟೆಲ್ಲ ಶಾಪ್ ಮಾಡಿದ್ದೀನಿ. ಇದೊಂದು ಬ್ಯಾಗು, ಆಮೇಲೆ ಇದೊಂದು ಬ್ಯಾಗು, ಇದೊಂದು ಮಿನಿ ಬ್ಯಾಗ್. ಬಟ್ ಇದು ಕ್ಲಾತ್ ಅಲ್ಲ, ಬಟ್ಟೆ ಅಲ್ಲ, ಆದರೂ ಕೂಡ ನಿಮಗೆ ಲಾಸ್ಟಲ್ಲಿ ಏನಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ಬಟ್ಟೆ, ಇದು ಕೂಡ ಬಟ್ಟೆ. ಫಸ್ಟ್ ಇದು ಪ್ರಿಷನ್ ಬಟ್ಟೆ, ಫಸ್ಟ್ ಇದನ್ನೇ ತೋರಿಸ್ತೀನಿ ನಿಮಗೆ. ಮತ್ತು ಪ್ರೈಸು ಬಿಲ್ಲು ಲಾಸ್ಟಲ್ಲಿ ಹೇಳ್ತೀನಿ. ಪ್ರೈಸ್ ಇವಾಗಲೇ ಹೇಳ್ತಾ ಹೋಗ್ತೀನಿ, ಯಾವುದಕ್ಕೆ ಎಷ್ಟು ಪ್ರೈಸ್ ಅಂತ. ಇದರಲ್ಲಿ ಒಂದು ಕೂದಲು ಮಾತ್ರ ಚಿಕ್ಕದಿದೆ. ನೋಡಿ. ಓಕೆ ಓಕೆ ಫಸ್ಟು ಪ್ರಿಷನ್ ಬಟ್ಟೆಯಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು Zudio ನನಗೆ ಅಂತ ಏನೂ ತೊಗೊಂಡಿರಲಿಲ್ಲ. ಸಮ್ಮರ್ ಕಲೆಕ್ಷನ್ ಬಂದಿದೆ, ಬಟ್ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಏನಕ್ಕಂದರೆ ಎಲ್ಲನೂ ವೈಟ್ ಪ್ರಿಂಟೆಡಲ್ಲೇ ಇದೆ, ಯಾವುದು ಡಿಫ್ರೆಂಟ್ ಅಂತ ನನಗೆ ಅನಿಸ್ಲಿಲ್ಲ. ಸೊ ನಾನು ಅಲ್ಲಿ ಏನು ತಗೊಂಡಿಲ್ಲ. ಸ್ವಲ್ಪ ಥಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಅದು ತೋರಿಸ್ತೀನಿ. ಫಸ್ಟ್ ಎಲ್ಲ ಬಟ್ಟೆನ ಸೈಡಲ್ಲಿ ಇಟ್ಬಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು, ಬಟ್ ನನಗೆ ಏನು ಇಷ್ಟ ಆಗಲಿಲ್ಲ. ಬಂದ್ಬಿಟ್ಟು ಬಿಲ್ ಪ್ರಿಷಾ ಎದ್ಬಿಟ್ಲು, ಅದಕ್ಕೆ ಹೋಗಿ ಪಾಚಿ ಮಾಡಿಸಿ ಬಂದೆ. ನಾನು ಇನ್ನೂ ತುಂಬಾ ಬಟ್ಟೆ ತೊಗೋಬೇಕಿತ್ತು ಪ್ರಿಷಂಗೆ, ಶಾರ್ಟ್ಸು, ಆಮೇಲೆ ಪ್ಯಾಂಟ್ಸು, ಡೈಲಿ ಯೂಸ್ ಪ್ಯಾಂಟ್ಸು ಅದೆಲ್ಲ. ಬಟ್ ಏನಂದರೆ Zudio ತುಂಬ ಸ್ಟಾಕ್ ಇರಲಿಲ್ಲ. Four type pant sorry four type shorts ಇತ್ತು, ಟೂ ಟೈಪ್ ಪ್ಯಾಂಟ್ಸ್ ಇತ್ತು ಅಷ್ಟೇ. ಜೀನ್ಸು ಅದೆಲ್ಲ ಹೇಳ್ತಾ ಇಲ್ಲ ನಾನು, ಡೈಲಿ ಯೂಸ್ ಬಟ್ಟೆ ಹೇಳ್ತಾ ಇದ್ದೀನಿ. ಯಾರೆಲ್ಲ Zudio ಹೋಗಿರ್ತೀರ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ ಪ್ಯಾಂಟ್ದು ಆಮೇಲೆ ಶಾರ್ಟ್ಸ್ದು. ಅದಕ್ಕೋಸ್ಕರ ನಾನು ವಿಶಾಲ್ ಮಾರ್ಟಲ್ಲಿ ತಗೊಂಡೆ ಅವಳಿಗೆ, ಅದನ್ನು ತೋರಿಸ್ತೀನಿ. First clip, hair band and clip. ಇದು ತುಂಬಾ ಚೆನ್ನಾಗಿದೆ. ಎದ್ಬಿಟ್ಟಾಳೆ ಅಂತ ಭಯ. ಇವಾಗ ಮಲಗಿದ್ದಾಳೆ, ಐದೂವರೆಗೆ ಎದ್ದಿರೋದವಳು ಮಾರ್ನಿಂಗ್. ಇದು ಕ್ಲಿಪ್, ಇದು ಸಾರಿ ಹೇರ್ ಬ್ಯಾಂಡ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನೇ ಹಾಕೊಂಡು ತೋರಿಸ್ತೀನಿ ನೋಡಿ. ಆಮೇಲೆ ಇದು ಹಾರ್ಟ್ ಶೇಪ್ ಕ್ಲಿಪ್ ಅವಳಿಗೆ, ಇದು ಚೆನ್ನಾಗಿ ಅನಿಸುತ್ತೆ.
ಆಮೇಲೆ ಒಂದು ಬಟರ್ಫ್ಲೈ ಕ್ಲಿಪ್ ಎಷ್ಟಂತ ಹೇಳ್ತೀನಿ, ತುಂಬಾ ಕಡಿಮೆ, ನನಗೆ ಅಫೋರ್ಡಬಲ್ ಅನ್ನಿಸ್ತು. ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು ಏಯ್ಟಿ ರುಪೀಸ್ ಅಷ್ಟೇ, ಏಯ್ಟಿ ಅಷ್ಟೇ, ಬಟ್ ತುಂಬಾ ವರ್ತ್. ಇಲ್ಲಿ ನಾನು ಹೇರ್ ಕಟ್ ಮಾಡೋಕ್ಕೆ ಹೋಗಿದ್ದೆ, ಅದು ಏನೋ ಮಾಡಲು ಹೋಗಿ ಏನು ಮಾಡಿದೆ ನಾನು ಆಗೋಗಿದೆ. ಇಷ್ಟಿತ್ತು, ಇಷ್ಟು ಮಾಡೋಣ ಅಂತ ಹೋದೆ, ಏನೋ ಮಾಡ್ತಾಯಿದ್ದೆ ಯಾವುದೋ ಯೋಚನೆಯಲ್ಲಿ ಖಟಾರ್ ಅಂತ ಕಟ್ ಮಾಡಿಬಿಟ್ಟೆ. ಅದು ತುಂಬಾ ಅಸಹ್ಯ ಕಾಣಿಸ್ತಿದೆ. ಆಮೇಲೆ ಇದೊಂದು ಸ್ಲೀಪರ್ ತೊಗೊಂಡೆ ಪ್ರಿಷನ್ಗೆ. ಇದು ಬಂದುಬಿಟ್ಟು hundred rupees, ninety nine rupees. ನೋಡಿ, ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಯಾವ ಊರಲ್ಲಿ ಇರ್ತೀರ ಅಲ್ಲಿ ನಿಯರೆಸ್ಟ್ ವಿಶಾಲ್ ಮಾರ್ಟಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ಸಿಗುತ್ತೆ. ಎಲ್ಲ ಕಡೆ ಒಂದೇ ಸ್ಟಾಕ್ ಸಪ್ಲೈ ಮಾಡ್ತಾರೆ ಅವರು, ಸೊ ಎಲ್ಲ ಕಡೆ ಸಿಗುತ್ತೆ. ಇದು ನಾನು ಈ ಥರ ಅವಳಿಗೆ ಜಾಸ್ತಿ ಹಾಕಲ್ಲ, ಬಟ್ ಏನಕ್ಕೆ ತೊಗೊಂಡೆ ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಆಮೇಲೆ ಪ್ರೈಸ್ ತುಂಬಾ ಕಮ್ಮಿ ಇತ್ತು, ಅದ್ರಗೋಸ್ಕರ ತೊಗೊಂಡೆ. ನೋಡಿ ಚೆನ್ನಾಗಿದೆ, ಸನ್ಫ್ಲವರ್ ಇದೆ, ಹಿಂದೆ ಒಂದು ಬಟನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು ಓನ್ಲಿ ಒನ್ ಸೆವೆಂಟಿ ರುಪೀಸ್, ಅದಕ್ಕೆ ತೊಗೊಂಡಿರೋದು. ಚೆನ್ನಾಗಿದೆ, ಬರೀ ಒನ್ ಸೆವೆಂಟಿ ಅಲ್ಲ ಅಂತ ತೊಗೊಂಡೆ. ಆಮೇಲೆ ಈ ಡ್ರೆಸ್, ಇದು ನನಗಿಷ್ಟ ಆಯಿತು. ಇಲ್ಲಿದೆ ಅಲ್ಲ, ಈ ಡಿಸೈನ್ಗೋಸ್ಕರ ತೊಗೊಂಡೆ, ನನಗಿಷ್ಟ ಆಯಿತು. ಆಮೇಲೆ ಇದೊಂದು ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಹಿಂದೆ ನೋಡಿ ಹಿಂಗಿದೆ, ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್. ಒನ್ ನೋಡಿ ಕಾಣಿಸ್ತಾ, ತ್ರೀ ಹಂಡ್ರೆಡ್ ರುಪೀಸ್. ನಿಮ್ಗೆ ಕಾಣಿಸ್ತಿದೇನೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಮೇನ್ಲಿ ಅವಳಿಗೆ ಬೇಕಾಗಿದ್ದು ಶಾರ್ಟ್ಸು ಮತ್ತು ಪ್ಯಾಂಟು, ಅದ್ರಗೋಸ್ಕರನೇ ನಾನು Zudio ಹೋಗಿದ್ದೆ. ಬಟ್ ನನಗೆ ಅಲ್ಲಿ ಸಿಗಲಿಲ್ಲ, ಸರಿ ಸಿಗಲಿಲ್ಲ, ಅಂದರೆ ಕಲೆಕ್ಷನೇ ಇಲ್ಲ, ತುಂಬ ಕಡಿಮೆ ಇತ್ತು, ಅದ್ರಗೋಸ್ಕರ ವಾಪಸ್ ಬಂದೆ. ಇದಿಷ್ಟು ಅವಳ ಪ್ಯಾಂಟು ಒಂದೊಂದಾಗಿ ತೋರಿಸ್ತೀನಿ ನೋಡಿ. ಇದು ಈ ಥರ ಲೈನಿಂಗ್ ಇದೆ, ಕಾಟನ್ನು. ಇಲ್ಲಿ ಒಂದು ಟೈಗರ್ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಐವತ್ತು ರೂಪಾಯಿ, ಬರೀ ಐವತ್ತು ರೂಪಾಯಿ, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಾಟನ್. ಇದು ನೋಡಿ, ಇದು ವೈಟ್ ಆ್ಯಂಡ್ ಪಿಂಕ್. ಇದು ಪ್ಯಾಂಟ್ ಬಂದುಬಿಟ್ಟು ಇದು ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಆಯಿತು, ಒನ್ ಸೆವೆಂಟಿ ನೈನ್ ರುಪೀಸ್, ಅಂದರೆ ಒನ್ ಏಯ್ಟಿ ಇದ್ದಕ್ಕೆ. ಓಕೆ, ಪ್ರೈಸ್ ಕೊಡ್ಬೋದು, ಬಟ್ ಸ್ಟಾಕ್ ಇರಲಿಲ್ಲ ಜೋ Zudio-ದಲ್ಲಿ. ಬಟ್ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಕಡಿಮೆನೂ ಇತ್ತು, ಚೆನ್ನಾಗೂ ಸಿಕ್ತು. ಆಮೇಲೆ ಇದೊಂದು ಶಾರ್ಟ್ ಪ್ಯಾಂಟ್, ಇಲ್ಲಿ ಲೈನಿಂಗ್ ವೈಟ್ ಇದೆ ನೋಡಿ, ಟೈ ಸನ್ಫ್ಲವರ್ ಕೊಟ್ಟಿದ್ದಾರೆ ಇಲ್ಲಿ. ಇದು ಪ್ರೈಸ್ ಸೇಮ್ ಫಿಫ್ಟಿ ರುಪೀಸ್.
ಆಮೇಲೆ ಇದು ಮತ್ತು ಇದು ಕೊಂಬೋ, ಇದಕ್ಕೆ ಇದು ಎರಡೂ ಸೇರಿ one seventy nine one seventy nine ಅಂದರೆ ಒನ್ ಏಯ್ಟಿ ರುಪೀಸ್ ಒಂದಕ್ಕೆ ನೈಂಟಿ ರುಪೀಸ್ ಪ್ಯಾಂಟ್. ಇದು ಬಂದ್ಬಿಟ್ಟು ಫಾರ್ಟಿ ನೈನ್ ರುಪೀಸ್. ಇದು ಕೂಡ ನೋಡಿ ಸಿಂಪಲ್ ಇದೆ ಇದು. ಇಲ್ಲೊಂದು ಡಾಲ್ ಕೊಟ್ಟಿದ್ದಾರೆ ಅಷ್ಟೆ. ಇದೊಂದು ಫ್ಲವರ್ ಪ್ಯಾಂಟು, ಇದ್ರ ಪ್ರೈಸ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸ್. ನೋಡಿ ಚೆನ್ನಾಗಿದೆ ಅಲ್ಲ. ಆಮೇಲೆ ಇದೊಂದು ಗ್ರೀನ್ ಪ್ಯಾಂಟು, ಇದು ಕೂಡ ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು ಏಯ್ಟಿ ರುಪೀಸ್, ಚೆನ್ನಾಗಿದೆ ಇದು ಕೂಡ. ಆಮೇಲೆ ಇದೆರಡು ಕೊಂಬು, ಕೊಂಬೋದಲ್ಲಿ ವೆರೈಟಿ ಇದ್ದರೆ ನಾನು ಕೊಂಬೋದಲ್ಲೇ ತೊಗೊಂಡ್ಬಿಡ್ತಾ ಇದ್ದೆ. ಕೊಂಬೋ ಕ್ವಾಲಿಟಿ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಅದಕ್ಕಿಂತನೂ ಇದು ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಅದರಲ್ಲಿ ಇರಲಿಲ್ಲ, ಅದು ಎರಡು ಸೆಟ್ ಇಷ್ಟೇ ಕಲರ್ ಇರೋದು, ಎರಡೇ ಸೆಟ್ ಕಲರ್ ಇತ್ತು. ಇದು ಅಷ್ಟೇ ಒನ್ ಸೆವೆಂಟಿ ರುಪೀಸ್. ಆಮೇಲೆ ಇದೆರಡು ಶಾರ್ಟ್ಸ್ ಪ್ಯಾಂಟಿ ತೊಗೊಂಡೆ ಅವಳಿಗೆ, ಅಂದರೆ ಶಾರ್ಟ್ ಡ್ರೆಸ್ ಹಾಕಿದಾಗ ಯೂಸ್ ಆಗುತ್ತೆ ಅಂತ. ಇದ್ರ ಪ್ರೈಸ್ ಬಂದುಬಿಟ್ಟು ಏಯ್ಟಿ ರುಪೀಸ್. ಆಮೇಲೆ ಇದೊಂದು ಶಾರ್ಟ್ಸು, ಇದ್ರ ಪ್ರೈಸು ಆ್ಯಕ್ಚುಲಿ ಕೊಟ್ಟಿಲ್ಲ ಅವರು, ಎಲ್ಲಿ ಕೊಟ್ಟಿದ್ದಾರೋ ಎಲ್ಲೋ ಗೊತ್ತಿಲ್ಲ ನನಗೆ. ಓ ಕೊಟ್ಟಿದ್ದಾರೆ, ಹ್ಞೂ ಫಾರ್ಟಿ. ಇದು ಶಾರ್ಟ್ಸ್. ಆಮೇಲೆ ಇದಿಷ್ಟು ಟೀ ಶರ್ಟು, ಇದು ಇದು ಸೆಟ್ಟು. ನನ್ನ ವಯಸ್ಸು ಜೋರು ಕೇಳಿಸ್ತಿದೇನೋ ಇಲ್ಲ ಗೊತ್ತಿಲ್ಲ. ಇದು ಟೀ ಶರ್ಟು, ಆಮೇಲೆ ಇದು ಶಾರ್ಟ್ಸು ಚೆನ್ನಾಗಿದೆ ನೋಡಿ ಶಾರ್ಟ್ಸು, ಕಾಟನ್ನು. ಆಮೇಲೆ ಇದ್ರ ಪ್ರೈಸ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸ್ ಅಷ್ಟೇ, ಹಂಡ್ರೆಡ್ ರುಪೀಸ್. ನೋಡಿ ಡೈಲಿ ಯೂಸ್ಗೆ ಆರಾಮಾಗಿ ಹಾಕ್ಬೋದು. ಅಂದರೆ ನಾನು ಬಟ್ಟೆ ಜಾಸ್ತಿ ತಗೋತಾ ಇರ್ತೀನಿ ಅವಳಿಗೆ, ನಾನು ಆಲ್ಮೋಸ್ಟ್ ಮಂತ್ಲಿ ಮಂತ್ಲಿ ಅವಳಿಗೆ ಬಟ್ಟೆ ತೊಗೋತೀನಿ. ಅದಕ್ಕೋಸ್ಕರ ಚೆನ್ನಾಗೂ ಸಿಕ್ತು ವಿಶಾಲ್ ಮಾರ್ಟಲ್ಲಿ, ಆಮೇಲೆ ಅಫೋರ್ಡೆಬಲ್ ಆ ಪ್ರೈಸಲ್ಲಿ ಸಿಕ್ತು, ಅದಕ್ಕೆ ತೊಗೊಂಡೆ. ನೋಡಿ ಇದೊಂದು ಶಾರ್ಟ್ಸು, ಆಮೇಲೆ ಇದೊಂದು ವೈಟ್ ಟೀ ಶರ್ಟು. ಇದ್ರ ಪ್ರೈಸ್ ಬಂದುಬಿಟ್ಟು one sixty rupees. Monthly purchase ಮಾಡೋರಿಗೆ ಇದೆಲ್ಲ ನಡೆಯುತ್ತೆ, ಆರಾಮಾಗಿ ಹಾಕ್ಬೋದು ಅಂತ ತೊಗೊಂಡೆ ನಾನು ಅಷ್ಟೇ. ಆಮೇಲೆ ಕ್ವಾಲಿಟಿ ಚೆನ್ನಾಗೇ ಬರುತ್ತೆ ವಿಶಾಲ್ ಮಾರ್ಟಲ್ಲಿ. ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ಏಯ್ಟಿ ರುಪೀಸ್. ಇದು ಪ್ಯಾಂಟ್, ಆಮೇಲೆ ಇದು ಸಾರಿ ಇದು ಶರ್ಟ್, ಆಮೇಲೆ ಇದು ಪ್ಯಾಂಟ್. ಶರ್ಟ್ ಅವಳಿಗೆ ದೊಡ್ಡದಾಗ್ಬೋದು, ಬಟ್ ಈ ಶಾರ್ಟ್ಸ್ಗೋಸ್ಕರ ನಾನು ತೊಗೊಂಡೆ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದರು. ಈ ಥರ ಬೇರೆ ಸಿಗಲಿಲ್ಲ ನನಗೆ, ಇದೊಂದೇ ಪೀಸ್ ಸಿಕ್ತು. ಇಲ್ಲಾಂದರೆ ಇದು ಈ ಥರದ್ದು ಇಷ್ಟ ಆಗಿತ್ತು ನನಗೆ. ಇದೊಂದು ಸ್ವಲ್ಪ ದೊಡ್ಡದಾಗ್ಬೋದು ಅವಳಿಗೆ, ನೀರಲ್ಲಿ ಹಾಕಿದ್ರೆ ಸ್ವಲ್ಪ ಚಿಕ್ಕದಾಗುತ್ತೆ.
ಆಮೇಲೆ ಇದೊಂದು ಟೀ ಶರ್ಟ್ ನೋಡಿ, ಇದು ಎಷ್ಟು ಕ್ಯೂಟ್ ಇದೆ ಕಲರ್, ನಂಗೆ ತುಂಬ ಇಷ್ಟ ಆಯ್ತು ಇದ್ರ ಕಲರ್. ಆಮೇಲೆ ಸ್ಲೀವ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಲೀವ್. ಆಮೇಲೆ ಅದಕ್ಕೆ ಇದು ಶಾರ್ಟ್ಸ್ ನೋಡಿ, ಚೆನ್ನಾಗಿದೆ ಅಲ್ವಾ? ಇದ್ರ price wow one thirty rupees. Actually ನಾನು ಯಾವುದಾದ್ರು ಬೇರೆ ಎತ್ಕೊಂಡಿರ್ತೀನಿ, ಆಮೇಲೆ ನೋಡಿರ್ತೀನಿ, ಆಲ್ಮೋಸ್ಟ್ ಅಫೋರ್ಡಬಲೇ ಇರುತ್ತೆ ವಿಶಾಲ್ ಮಾರ್ಟಲ್ಲಿ. ಆಮೇಲೆ ಇದೊಂದು ಟೀ ಶರ್ಟ್, ಇದು ಕಲರ್ ಚೆನ್ನಾಗಿದೆ ಅಲ್ವಾ? ಇದು ಬಂದುಬಿಟ್ಟು hundred rupees, hundred rupees with shorts ನೋಡಿ, ವಾವ್. ಆಮೇಲೆ ಇವಾಗ ನನಗೆ ಸ್ವಲ್ಪ ಬಟ್ಟೆ ಬೇಕಾಗಿತ್ತು, ನಾನು ಅಲ್ಲೇ ತೊಗೊಂಡೆ. ಏನಕ್ಕಂದ್ರೆ ನಾನು ಅಲ್ಲೇ ತೊಗೊಂಡೆ ಏನಕ್ಕಂದರೆ Zudio ದಲ್ಲಿ ನನಗೆ ಯಾವುದು ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ. ಆಮೇಲೆ ಇದೊಂದು ಪ್ಯಾಂಟ್, ಇದೊಂದು ಪ್ಯಾಂಟ್ ನೋಡಿ, ಲೆಂತ್ ಈ ಥರ ಇದೆ, ಈ ಥರ ಲೆಂತ್ ಇದೆ. ಆಮೇಲೆ ಫ್ರಂಟ್ ಈ ಥರ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು five hundred rupees pant, only ಪ್ಯಾಂಟ್ಗೆ ಐದುನೂರು ರೂಪಾಯಿ. ಐದುನೂರು ಸ್ವಲ್ಪ ಇದಕ್ಕೆ ಜಾಸ್ತಿ ಆಯಿತು, ಅದಕ್ಕೆ five hundred plus five hundred ಐದುನೂರು ಅಂತ ಹೇಳ್ತಾ ಇದ್ದೀನಿ, ಏನಕ್ಕಂದರೆ ಐದುನೂರು ಸ್ವಲ್ಪ ಇದಕ್ಕೆ ಜಾಸ್ತಿ ಆಯಿತು. ಆಮೇಲೆ ಅದ್ರ ಜೊತೆ ಇದು ಟಾಪು, ಬಟ್ ಎರಡು ಜೊತೆ ಜೊತೆಗೆ ಬಂದಿಲ್ಲ, ಸಪ್ರೇಟ್ ಸಪ್ರೇಟು. ಇದ್ರ ಪ್ರೈಸ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್, ಎರಡು ಸೇರಿ ನೈನ್ ಹಂಡ್ರೆಡ್ ರುಪೀಸ್. ಬಟ್ ಇದು ನಂಗೆ ಇಷ್ಟ ಆಯಿತು, ಇದ್ರ ಡಿಸೈನ್ ಚೆನ್ನಾಗಿದೆ, ಅದಕ್ಕೋಸ್ಕರ ತಗೊಂಡೆ. ಆಮೇಲೆ ಇದೊಂದು ಟೀ ಶರ್ಟ್ ತೊಗೊಂಡೆ, ಲೈಟ್ ಕಲರ್ ಇದೆ, ಪಿಂಕ್ ಲೈಟ್ ಕಲರ್, ಮುಂದೆ ತ್ರೀ ಬಟನ್ಸ್ ಇದೆ, ಚೆನ್ನಾಗಿದೆ, ಲಾಂಗ್ ಸ್ಲೀವ್. ಇದು ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್, ಚೆನ್ನಾಗಿದೆ ಅಲ್ವಾ? ಆಮೇಲೆ ಇದೊಂದು ಪ್ಯಾಂಟ್, ಇದು ಪ್ಯಾಂಟ್ ಇದು ಪ್ಯಾಂಟ್ ನನಗೆ ತುಂಬಾ ಇಷ್ಟ ಆಯಿತು. ಇದ್ರ ಪ್ರೈಸ್ ಇನ್ನೂ ಇಷ್ಟ ಆಯಿತು ನೋಡಿ. ಇಲ್ಲಿ ಒಂದು ಪಾಕೆಟ್ ಇದೆ, ಆಮೇಲೆ ಇಲ್ಲೊಂದು ಸೈಡ್ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಕೆಳಗಡೆ ಈ ಥರ ಇದೆ, ಚೆನ್ನಾಗಿದೆ. ಇದರ ಪ್ರೈಸ್ ನನಗೆ ಶಾಕ್ ಆಯಿತು, ಆ್ಯಕ್ಚುಲಿ ಶಾಕ್ ಆಯಿತು. ಇದು ಬಂದುಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ನೋಡಿ. ಬಟ್ ಸ್ವಲ್ಪ ನನಗೆ ಯಾಕೋ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಲಿಲ್ಲ, ಮೇ ಬಿ ಅದ್ರಗೋಸ್ಕರ ರೇಟ್ ಕಡಿಮೆ ಇಟ್ಟಿರ್ಬೋದು. ಕ್ವಾಲಿಟಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ಬಟ್ ಡೈಲಿ ಯೂಸ್ಗೆ ಓಕೆ ಓಕೆ, ಮನೇಲಿ ಹಾಕ್ಕೊಳ್ಳೋಕ್ಕೆ, ಔಟ್ಸೈಡ್ ಹಾಕ್ಬೋದು. ಆಮೇಲೆ after long time, after long long so long time ನಾನೊಂದು ಕ್ರಾಪ್ ಟಾಪ್ ತೊಗೊಂಡೆ. ಹಾಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ ಸ್ಟೈಲ್ ಮಾಡಿದಾಗ ನೋಡೋಣ, ಯಾಕಂದರೆ ತುಂಬ ಫ್ಯಾಟಾಗಿದ್ದೇನಲ್ವ ಅದಕ್ಕೆ. ಇದರ ಪ್ರೈಸ್ ಬಂದುಬಿಟ್ಟು two hundred rupees. Sky blue colour ಇದೆ, ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಆಮೇಲೆ ಇದೊಂದು ಪ್ಯಾಂಟ್, ಇದ್ರದ್ದು ಕಲರ್ ಇಷ್ಟ ಆಯಿತು ನನಗೆ, ಅದಕ್ಕೆ ತೊಗೊಂಡೆ. ನೋಡಿ, ಈ ಥರ ಇದೆ, ಚೆನ್ನಾಗಿದೆ. ಬಟ್ ನೀರಲ್ಲಿ ಹಾಕಿದ್ರೆ ಅದು ಶೈನಿಂಗ್ ಹೋಗ್ಬೋದು. ಇದು ಬಂದುಬಿಟ್ಟು three hundred rupees. And last this one my favourite pant, ನನಗೆ ತುಂಬಾ ಇಷ್ಟ ಆಯಿತು. ಇದು ಬ್ಲ್ಯಾಕ್ ಪ್ಯಾಂಟ್ ನೋಡಿ, ಇಲ್ಲಿ ಈ ಥರ ಇದೆ. ನನ್ನ ಸೈಜ್ ಬಂದುಬಿಟ್ಟು ಎಕ್ಸೆಲ್ಲು, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ದೊಡ್ಡದು ಅನಿಸುತ್ತೆ. ಇಲ್ಲಿ ನೋಡಿ, ಇವಾಗ ಎಕ್ಸೆಲ್ ಆಗಿದ್ದೀನಿ ಅದ್ರಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ವೈಟ್ ಒಂದು ವೈಟ್ ಕುರ್ತಾ ತೊಗೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ನಾನು ವೈಟ್ ಕುರ್ತಾ ಎಲ್ಲ ತೊಗೋಬೇಕು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದ್ರ ಪ್ರೈಸ್ ನನಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಇವಾಗ ನೋಡ್ತಾ ಇದ್ದೀನಿ, ನಾನು ತ್ರೀ ಹಂಡ್ರೆಡ್ ಅಂದ್ಕೊಂಡೆ, ಬಟ್ ಇದು ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್. ಅದಕ್ಕೆ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಐಟಮ್ಸ್ ಇದೆ, ಬಟ್ ಬಟ್ಟೆ ಅಲ್ಲ, ಆದರೂ ನಿಮಗೆ ತೋರಿಸ್ಬಿಟ್ಟು ಲಾಸ್ಟಲ್ಲಿ ಬಿಲ್ ಹೇಳ್ತೀನಿ. ಸುಮ್ಮನೆ ಅದೇನು ಅಂತಾರಲ್ಲ, ಹೋದರೆ ಆಳು ಮುಳು ಆಳು ಮುಳು ತಗೊಳ್ಳಿಲ್ಲ ಅಂದರೆ ಮನಸ್ಸು ಕೇಳಲ್ಲ. ಇದು ಬಂದುಬಿಟ್ಟು ಪ್ರಿಷಾ ಎತ್ಕೊಂಡಿದ್ಲು ಇದನ್ನ, ಪ್ಯಾರೆಟು, ರೆಡ್ ಕಲರ್ ಪ್ಯಾರೆಟು. ಇದು ಅವಳಿಗೆ ಇಷ್ಟ ಆಯಿತು ಅಂತ ತೊಗೊಂಡೆ. ಇದನ್ನು ಒನ್ ಫಿಫ್ಟಿ ರುಪೀಸ್. ಇದು ಬಾಕ್ಸು ನೈಂಟಿ ನೈನ್ ರುಪೀಸ್ ಅಷ್ಟೇ, ಪ್ಯಾಕ್ ಆಫ್ ಸಿಕ್ಸ್. ಏನಕ್ಕೆ ತೊಗೊಂಡೆ ಗೊತ್ತಿಲ್ಲ, ಅದು ಇದೇ ಮನೇಲಿ ಬಾಕ್ಸ್ ಎಲ್ಲ ತುಂಬ ಇದೆ ವೇಸ್ಟು, ಆದರೂ ಏನೋ ತೊಗೋಬೇಕಂತ ತೊಗೊಂಡ್ವಿ. ಇದು ಕೂಡ ಅಷ್ಟೇ ಸೋಪ್ ಬಾಕ್ಸು, ಇದು ಕೂಡ ಸುಮ್ಮನೆ ತೊಗೋಬೇಕಂತ ತೊಗೊಂಡಿರೋದು ಅಷ್ಟೇ. ಇದೊಂದು ಏನು ಬಾತ್ ಬ್ರಷ್ಷು, ಒಂದು ವಾಟರ್ ಬಾಟ್ಲು. ಇದೆಲ್ಲ ಆ್ಯಕ್ಚುಲಿ ಇದು ಸ್ವಲ್ಪ ವೇಸ್ಟ್ ಖರ್ಚು ಅನ್ಬೇಕು, ಅಂದರೆ ನೋಡಿದ ತಕ್ಷಣ ತೊಗೋಬೇಕು ಅನಿಸುತ್ತೆ ಎಲ್ಲ ತೊಗೊಳ್ಳೋದು ಅಷ್ಟೇ, ಚೆನ್ನಾಗಿದೆ ಅಂತ. ಇದು forty nine fifty rupees bottle, but ಇಷ್ಟು ಚೆನ್ನಾಗಿದೆ ಬಾಟಲ್. ಇದು one two three four five six. ಇದು ಫೈಬರ್ದು, ಬಟ್ ಇದು ವರ್ತ್ ಅಂತ ಅನಿಸಿದ್ದಕ್ಕೆ ತಗೊಂಡೆ. ಇದು ಇದು ಬಂದುಬಿಟ್ಟು pack of six seventy nine rupees, eighty rupees ಅಷ್ಟೆ. ಯಾ ಬಿಲ್ ಸಿಕ್ತು. ಇದು ಬಂದುಬಿಟ್ಟು ವಿಶಾಲ್ ಮಾರ್ಟ್ ಬಿಲ್. ಎಷ್ಟು ಅಫೋರ್ಡಬಲ್ ಇದ್ದರೂ ಬಿಲ್ ಅಂತೂ ಕಡಿಮೆ ಆಗಲ್ಲ. ಸೊ ಎಷ್ಟುದ್ದ ಬಿಲ್ ಇದೆ, almost six thousand five thousand eight hundred four rupees.
Five thousand eight hundred four rupees, six thousand almost. ಆಮೇಲೆ ನಾವು ಅದು ತಿಂದ್ವಿ, ಇದು ತಿಂದ್ವಿ, ಇದೆಲ್ಲ ಇದರೆಲ್ಲ ಆ್ಯಡ್ ಇಲ್ಲ. ಬರೀ ತಿರುಗಾಡಿ ಶೋಕಿ ಮಾಡಿದ್ದೆಲ್ಲ ಆ್ಯಡ್ ಇಲ್ಲ, ಜಸ್ಟ್ ಶಾಪಿಂಗ್. ಅದು ತ್ರೀ ತೌಸಂಡ್ ಫೋರ್ ಹಂಡ್ರೆಡು. ಆಮೇಲೆ ಇದೊಂದು ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್, ಅದು ಫೈವ್ ಹಂಡ್ರೆಡ್ ಇಟ್ಕೊಂಬಿಡೋಣ, ತ್ರೀ ತೌಸಂಡ್ ಫೈವ್ ಹಂಡ್ರೆಡು. ಆಮೇಲೆ ಸಿಕ್ಸ್ ತೌಸಂಡ್ ಎಷ್ಟಾಯಿತು? Oh my god, nine thousand five hundred ಡಮಾರ್. ಇನ್ನು ನಾವು ಡಿ ಮಾರ್ಟಲ್ಲಿ ಗ್ರಾಸರಿ ಶಾಪಿಂಗ್ ಮಾಡಿಲ್ಲ, ಅದೊಂದು ಪೆಂಡಿಂಗ್ ಇದೆ. ಓಕೆ, ಇದಾಗಿತ್ತು ಇವತ್ತಿನ ನನ್ನ ಶಾಪಿಂಗ್ ಹೌಲ್. ಈ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನು ಕ್ಲಿಕ್ ಮಾಡಿ. Thank you, ನಮಸ್ಕಾರ.